ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಂಬ ಆರೋಗ್ಯಕರವಾದಂತಹ ಮತ್ತು ರುಚಿಯಾದಂತಹ vegetable roti and vegetable kosambari ತೊಗೊಂಡು ಬಂದಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನು ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನು ತರಕಾರಿ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದರಲ್ಲಿ ಒಂದೇನು ಅಂತ ಹೇಳಿದ್ರೆ ಈರುಳ್ಳಿ ಉಪಯೋಗಿಸಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಉಪಯೋಗಿಸದೇ ಇರೋದ್ರಿಂದ ನೀವು ಇದನ್ನು ಹಬ್ಬಗಳಲ್ಲಿ ಸಹ ಮಾಡ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋಂಥವ್ರಿಗೆ ಈ ರೆಸಿಪಿನ ಫಾರ್ವರ್ಡ್ ಮಾಡಿ. ಸೊ ಫಸ್ಟು ನಾನೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಆ ಮಿಕ್ಸಿಂಗ್ ಬೌಲ್ಗೆ ಫಸ್ಟ್ ನಾನೇನು ಮಾಡ್ತೀನಿ ಅಂದರೆ ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಚಿರೋಟಿ ರವೆ, ಇನ್ನೊಂದು ಕಪ್ಪು ಮಾಮೂಲಿ ಉಪ್ಪಿಟ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಥರ ಯೂಸ್ ಮಾಡಿದ್ದೀನಿ. ನೀವು ಯಾವುದಾದ್ರೂ ಒಂದನ್ನು ಕೂಡ ಚೂಸ್ ಮಾಡ್ಬೋದು, ಉಪ್ಪಿಟ್ಟು ರವೆ ಆರ್ ಚಿರೋಟಿ ರವೆ. ನಾನು ಎರಡೂ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಫಸ್ಟ್ ಮಿಕ್ಸ್ ಮಾಡಿಬಿಡ್ತೀನಿ ಡ್ರೈ ಇರುವಾಗಲೇ. ಸೊ ಒಂದು ಸರಿ ಮಿಕ್ಸ್ ಆದಮೇಲೆ ಬೇಕಾದರೆ ನೀವು ಇದಕ್ಕೆ ಇವಾಗಲೇ ಜೀರಿಗೆ ಆ ಥರದ್ದೆಲ್ಲ ಹಾಕ್ಕೊಳ್ಬೋದು. ನಾನು ಹಾಗೆ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಬಿಡ್ತೀನಿ. ಇದಕ್ಕೆ ನಾವು ಏನು ನೀರು ತೊಗೋತೀವಿ ಅದರದ್ದು ಸೇಮ್ ಎರಡು ಗ್ಲಾಸು ರವೆಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡ್ರೆ ಆಗುತ್ತೆ. ಬಟ್ ಏನಂದರೆ ನಾನು ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೊಳ್ತೀನಿ. ತುಂಬ ತೆಳುವಾದ್ರೂ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲ. ನೀವು ಕೈಯಲ್ಲೇ ತಟ್ಟೋರಾದರೆ ಸ್ವಲ್ಪ ಗಟ್ಟಿ ಇದ್ದರೆ ಓಕೆ. ಈಗ ಎರಡು ಎರಡನೇ ಗ್ಲಾಸಲ್ಲಿ ನೋಡಿ ಅರ್ಧ ಹಾಕ್ಕೊಳ್ತೀನಿ. ಅರ್ಧ ಹಾಕ್ಕೊಂಡು ಮಿಕ್ಸ್ ಮಾಡಿ, ಏಕೆಂದರೆ ಅದು ಗಟ್ಟಿಯಾಗಿದೆ. ಸೊ ಮಿಕ್ಸ್ ಮಾಡಿ ಬೇಕು ಅಂತ ಅನಿಸಿದ್ರೆ, ನನಗೆ ಅದ್ರ ಕನ್ಸಿಸ್ಟೆನ್ಸಿ ಸರಿ ಹೋಗಿಲ್ಲ ಅಂತ ಅನಿಸಿದ್ರೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳೋದು. ಒಂದು ಕಾಲು ಭಾಗದಷ್ಟು ನೀರು ಉಳಿದಿದೆ. ಬೇಕು ಅಂದರೆ ನೆಕ್ಸ್ಟು ಕಲಿಸ್ಕೊಳ್ಳೋಣ. ಇದೆಲ್ಲ ಕಲಸಿ ಆದಮೇಲೆ ಇದನ್ನು ಒಂದು ಮೂವತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ. ಸೊ ಆವಾಗ ಚೆನ್ನಾಗಿ ನಮಗೆ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಮೂವತ್ತು ನಿಮಿಷ ಆಗಿದೆ. ಅರ್ಧ ಸ್ಪೂನು ಚಿಯಾ ಸೀಡ್ಸು, ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಟಿರುವಂಥ ಚಿಯಾ ಸೀಡ್ಸು ಅದರ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸಬ್ಜಾ ಸೀಡ್ಸ್ದು ಕೂಡ ಅರ್ಧ ಗಂಟೆ ಮುಂಚೆನೇ ನೆನೆಸಿರ್ತೀನಿ, ಅದನ್ನು ಕೂಡ ಹಾಕ್ಕೊಳ್ತೀನಿ. ನೋಡಿ, ಇದು ನನಗೆ ಫಸ್ಟ್ ಸುಮ್ಮನೆ ಟ್ರೈ ಮಾಡ್ತಾಯಿದ್ದೀನಿ, ರೊಟ್ಟಿಗೆ ಹೇಗೆ ಬರುತ್ತೆ ಅಂತ ಐಡಿಯಾ ಇಲ್ಲ ನನಗೆ. ಸುಮ್ಮನೆ ನೋಡೋಣ ಅಂತ ಜಸ್ಟ್ ಚೆಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡ್ರು ಅಂತ ಒಂದು ನಾಲ್ಕರಿಂದ ಐದು ಸ್ಪೂನು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಅದು ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಈಗ ನೆಕ್ಸ್ಟು ಇದು ನೋಡಿ, ಹಸಿ ಮೆಣಸಿನ್ಕಾಯಿ ಎಂಟರಿಂದ ಹತ್ತು, ಬಿಳಿ ಎಳ್ಳು ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಸೋಂಪು ಒಂದು ಸ್ಪೂನು, ಹಸಿ ಶುಂಠಿ ಒಂದು ಸ್ಪೂನು, ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಹಾಕೊಳ್ಳೋಣ. ಇದು ನಿಮಗೆ ಏನಿರುತ್ತೆ ಅದನ್ನು ಹಾಕ್ಕೊಳ್ಬೋದು. ಮತ್ತು ನಿಮಗೆ ಶುಂಠಿ ಫ್ಲೇವರು ಡಾಮಿನೇಟ್ ಮಾಡಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನು ಸಾಕು ಅಂತ ತೊಗೊಂಡಿದ್ದೀನಿ. ಇದಾದಮೇಲೆ ತರಕಾರಿಗಳನ್ನು, ಇದು ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ ತರಕಾರಿ. ಕ್ಯಾರೆಟ್ ಎರಡು, ಮೂಲಂಗಿ ಎರಡು ಚಿಕ್ಕ ಚಿಕ್ಕದು ಆದರೆ. ಆಮೇಲೆ ಇಲ್ಲಿ ಮೂರು ಥರದ ಸೊಪ್ಪಿದೆ. ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಒಂದು ಹಿಡಿಯಷ್ಟು, ಇನ್ನೊಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಆ್ಯಸ್ ಯೂಶ್ವಲ್ ಎಲ್ಲದಕ್ಕೂ ಉಪಯೋಗಿಸ್ತೀನಿ. ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಕರಿಬೇವು, ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಇನ್ನೊಂದು ತರಕಾರಿ ಇದೆ, ಗೆಡ್ಡೆಕೋಸು. ನೀವು ಬೇಕಾದರೆ ಎಲೆಕೋಸು ಹಾಕ್ಕೊಳ್ಬೋದು, ಸ್ವೀಟ್ ಕಾರ್ನ್ ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಏನು ಅವೈಲಬಲ್ ಇರುತ್ತೆ ಆ ಥರ ಹಾಕ್ಕೊಂಡು ಮಾಡ್ಬೋದು. ಬೀಟ್ರೂಟು ಹಾಕ್ಬೋದು, ಆದರೆ ಸ್ವಲ್ಪ ಸ್ವೀಟ್ ಬರುತ್ತೆ, ಆಮೇಲೆ ಕಲರ್ ಚೇಂಜ್ ಆಗುತ್ತೆ, ಆ ಕಾರಣಕ್ಕೆ ನಾನು ಹಾಕಿಲ್ಲ. ಅದರ್ವೈಸ್ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಬೋದು. ನಮ್ಮ ಹತ್ರ ಏನಿರುತ್ತೆ ಅದನ್ನು ಹಾಕ್ಕೊಂಡು. ಆಮೇಲೆ ಇಷ್ಟಿಷ್ಟೇ ಹಾಕ್ಕೊಳ್ಬೇಕು ಅಂತೇನಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. ನಮಗೆ ಉಪ್ಪು ಖಾರ ಕರೆಕ್ಟಾಗಿದ್ದರೆ ಆಯಿತು, ಮಿಕ್ಕಿದ್ದೆಲ್ಲ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಡೆಯುತ್ತೆ. ತರಕಾರಿಗಳು, ಜೀರಿಗೆ ಅದೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಜೀರಿಗೆ, ಸೋಂಪು, ಎಳ್ಳು. ನಾನು ಬಿಳಿ ಎಳ್ಳು ಉಪಯೋಗಿಸಿದ್ದೀನಿ. ಕಪ್ಪು ಎಳ್ಳು ಹಾಕಿದರೆ I think ಇನ್ನೊಂದು ಸ್ವಲ್ಪ ಅಲ್ಲಲ್ಲೇ ಒಂದೊಂದು ಬ್ಲ್ಯಾಕ್ ಕಲರ್ ಬ ಏನು ಎಳ್ಳು ಚೆನ್ನಾಗಿ ಕಾಣಿಸಿರ್ತಿತ್ತು ಅಂತ ಅನ್ನಿಸ್ತು ಆಮೇಲೆ ನನಗೆ. ಇದನ್ನೆಲ್ಲ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡೋಣ. ನಾನು ಸ್ಪ್ಯಾಚುಲಾಯಿಂದ ಟ್ರೈ ಮಾಡಿದೆ, ಬಟ್ ಅದು ಅಷ್ಟೊಂದು ನೀಟಾಗಿ ಬರೋಲ್ಲ. ಫಾಸ್ಟಾಗಿ ಆಗಬೇಕು ಅಂದರೆ ಕೈಯಲ್ಲೇ ಕಲಿಸ್ಬೇಕು. ಸೊ ಈಗ ಕೈಯಲ್ಲಿ ಕಲಿಸ್ತೀನಿ. ಇವಾಗ ಕೈಯಲ್ಲೂ ಕಲಸಿದ್ದಾಗಿದೆ. ರಸೋ ರೆಡಿ ಇದೆ, ಬ್ಯಾಟರ್ ರೆಡಿ ಇದೆ. ಇದನ್ನು ಮತ್ತೆ ನೆನೆಸೋವಂಥದ್ದು ಏನಿರಲ್ಲ, ಯಾಕೆಂದರೆ ಆಲ್ರೆಡಿ ಅರ್ಧ ಗಂಟೆ ನೆಂದಿದ್ದಾಗಿದೆ. ಈಗ ತವಾ ಬಿಸಿಯಾಗಿದೆ. ತವಾ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿದ್ರಾಯಿತು ರೌಂಡ್ ಶೇಪಲ್ಲಿ. ಶೇಪ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಆದರೆ ಟೇಸ್ಟ್ ವೈಸ್ ಚೆನ್ನಾಗಿರಬೇಕು, ಹೆಲ್ದಿಯಾಗಿರಬೇಕು ಅಷ್ಟೇ. ನನಗೆ ಕೈಯಲ್ಲೆಲ್ಲ ಮಾಡೋದಕ್ಕೆ ಬರೋಲ್ಲ, ಕಷ್ಟ ಆಗುತ್ತೆ, ಕೈಯೆಲ್ಲ ಸುಡುತ್ತೆ. ಸೊ ನಾನು ಸ್ಪ್ಯಾಚುಲಾನೇ ಮಾಡ್ಬೋದು, ತೆಳುವಾಗೂ ಮಾಡ್ಬೋದು. ಗಟ್ ಸ್ವಲ್ಪ ದಪ್ಪ ಬೇಕು ಅಂತ ಅಂದರೆ ಇಷ್ಟು ಗಟ್ಟಿ ಇರಲಿ, ಇಲ್ಲ ನಮಗೆ ತುಂಬ ತೆಳು ಬೇಕು ಅಂತ ಹೇಳಿದ್ರೆ ಏನು ಮಾಡ್ಬೋದು, ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ತೆಳು ಮಾಡಿಬಿಟ್ಟು ಸ್ಪ್ರೆಡ್ ಮಾಡಿದ್ರೆ ನೀಟಾಗಿ ತೆಳುವಾಗಿ ಕೂಡ ಬರುತ್ತೆ, ಕ್ರಿಸ್ಪಾಗಿ ಕೂಡ ಬರುತ್ತೆ. ಸಾಫ್ಟಾಗಾದರೂ ಅದು ನಿಮ್ಮ ಟೇಸ್ಟ್ ವೈಸು, ನೀವು ಸಾಫ್ಟಾಗಾದರೂ ಮಾಡ್ಕೊಳ್ಳಿ, ಕ್ರಿಸ್ಪಾಗಾದರೂ ಮಾಡ್ಕೊಳ್ಳಿ. ಸೊ ಟೇಸ್ಟು ಮತ್ತು ಹೆಲ್ದಿ rotti ರೆಡಿ ಆಗ್ತಾಯಿದೆ. ಸೊ ಇದನ್ನು ಈ ಥರ ಮಾಡಬೇಕಾದ್ರೆ ಫಸ್ಟು ಕಡಿಮೆ ಉರಿನಲ್ಲೇ ಮಾಡಬೇಕು. ಏನಕ್ಕಂದರೆ ಕೈ ಸುಡೋ ಚಾನ್ಸ್ ಇರುತ್ತೆ. ಅದ್ರ ಏನು ಅದ್ರದ್ದು ಹೊಗೆ ಇರುತ್ತಲ್ವ, ಅದು ಕೈಗೆ ಹೊಡೆಯುತ್ತೆ. ಹಾಗಾಗಿ ಫುಲ್ಲು ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದಾದಮೇಲೆ ಹೈ ಫ್ಲೇಮ್ ಮಾಡಿಬಿಟ್ರೆ ಆಯಿತು. ಇದನ್ನು ಮುಚ್ಚಿಬಿಟ್ಟು, ಮುಚ್ಚೋದು ಯಾಕೆ ಅಂತ ಹೇಳಿದ್ರೆ ಇದ್ರ ಮೇಲೆ ಮುಚ್ಚೋಳ ಮುಚ್ಚೋ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ, ಇಲ್ಲ ಅಂತಂದರೆ ಹಾಗೆ ಬಿಟ್ಟರು ನಡೆಯುತ್ತೆ, ಏನೂ ತೊಂದರೆ ಇಲ್ಲ. ಇದಕ್ಕೆ ನೀವು ಚಟ್ನಿ ಚಟ್ನಿ ಪುಡಿಗಳು ಏನಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಆ ಥರದ್ದೇನೂ ಮಾಡಿಲ್ಲ, ಮೊಸರು ಯೂಸ್ ಮಾಡ್ಕೊಳ್ತೀನಿ. ಇದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಮುಚ್ಚಿಬಿಟ್ಟು ಅದು ಸ್ವಲ್ಪ ಹೊಗೆ ಬರುವಾಗ ಅಲ್ಲಿ ಗೊತ್ತಾಗತ್ತೆ, ಒಂದು ಮೂರಿಂದ ನಾಲ್ಕು ನಿಮಿಷ ಬಿಟ್ಟು ನೋಡಿ ಗೊತ್ತಾ, ಓಪನ್ ಮಾಡಿದ್ರೆ ನೋಡಿ ಈ ಥರ ಇರುತ್ತೆ. ಸೊ ಕೆಳಗಡೆನೂ ಬೆಂದಿದೆ. ಓಕೆ, ಇಷ್ಟು ಬೆಂದಿದೆ. ಇದು ಸಾಫ್ಟಾಗಿರೋಕ್ಕೆ ಇಷ್ಟು ಬೆಂದರೆ ಸಾಕು. ಸ್ವಲ್ಪ ಕ್ರಿಸ್ಪ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಾಗುತ್ತೆ. ಸೊ ಎರಡು ಕಡೆ ಚೆನ್ನಾಗಿ ಬೇಯಿಸಿ ಹೀಗೆ ಎಲ್ಲ ರೊಟ್ಟಿಗಳನ್ನು ಮಾಡ್ಕೊಳ್ಬೋದು. ನಾನೇನು ಮಾಡ್ತೀನಿ, ಇದಕ್ಕೆ ಮೊಸರು ಉಪಯೋಗಿಸ್ತಾ ಇದ್ದೀನಿ ಮತ್ತು ತುಪ್ಪ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಇದರಲ್ಲೇ ಇರೋದ್ರಿಂದ ನಾನು ಎಕ್ಸ್ಟ್ರಾ ಏನು ಗೊಜ್ಜು ಪಲ್ಯ ಆ ಥರದ್ದೇನೂ ಮಾಡಿಲ್ಲ. ಸೊ ಎರಡು rotti ರೆಡಿ ಆಯಿತು. ಮೊಸರಿಗೆ ನಾನೇನು ಮಾಡ್ತೀನಿ, ಸ್ವಲ್ಪ ಸಾಲ್ಟ್ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ತೀನಿ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಹೆಲ್ದಿಯಾಗಿರೋ rotti ರೆಡಿಯಾಗಿದೆ. ಈಗ ನೆಕ್ಸ್ಟ್ the same ತರಕಾರಿ ಉಪಯೋಗಿಸ್ಕೊಂಡು kosambari ಹೇಗೆ ಮಾಡೋದು ಅಂತ. ಕೋಸಂಬರಿಲಿ ಏನು ಸ್ಪೆಷಾಲಿಟಿ ಅಂದರೆ ತರಕಾರಿನೇ ಸ್ಪೆಷಾಲಿಟಿ ಅಷ್ಟೇ, ಬೇರೆ ಏನೂ ಇರೋದಿಲ್ಲ.
ಇದಾದಮೇಲೆ ನಾನು ಕೋಸಂಬರಿಗೆ ಒಗ್ಗರಣೆ ಫಸ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿಯೋ ತನಕ ಸ್ಟವ್ ಮೇಲೆ ಇಟ್ಟರೆ ಆಯಿತು. ಅದಾದಮೇಲೆ ಅದನ್ನು ಆಫ್ ಮಾಡಿ ಅದು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಇದು ಆಪ್ಷನಲ್, ಬೇಕು ಅಂದರೆ ಮಾಡ್ಬೋದು, ಇಲ್ಲ ಅಂದ್ರೂ ಏನು ತೊಂದರೆ ಇಲ್ಲ. ಬಟ್ ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ನಾನು ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಹೆಸರು ಬೇಳೆ ಒಂದು ಅರ್ಧ ಗಂಟೆ ನೆನೆಸಿರುವಂಥ ಹೆಸರು ಬೇಳೆ ಒಂದು ಕಪ್ ಆಗೋಷ್ಟು ಇದನ್ನು ನೀರನ್ನು ಸಪ್ರೇಟ್ ಮಾಡಿ ಇದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಇದರ ಜೊತೆ ಈಗ ತರಕಾರಿಗಳನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಅರ್ಧ ಗೆಡ್ಡೆಕೋಸು, ಅರ್ಧ ಸೌತೆಕಾಯಿ, ಮತ್ತು ಅರ್ಧ ಕ್ಯಾರೆಟು, ಅರ್ಧ ಮೂಲಂಗಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಏನು ಇದೆಲ್ಲ ಏನೇನು ಅರ್ಧ ಅರ್ಧ ತೊಗೊಂಡಿದ್ದೀನಿ ಅದ್ರ ಡಬಲ್ ಆಗುವಷ್ಟು ತೆಂಗಿನ ತುರಿ. ಮಿಕ್ಕಿದೆಲ್ಲ ಸ್ವಲ್ಪ ತೊಗೊಂಡಿದ್ದೀನಿ, ತೆಂಗಿನ ತುರಿ ಮಾತ್ರ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಫಸ್ಟ್ ಇದನ್ನಷ್ಟೂ ನಾವು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಆವಾಗಲೇ ನಾವು ರೆಡಿ ಮಾಡಿಟ್ಟಿದ್ವಲ್ಲ ಸಾಸಿವೆ ಒಗ್ಗರಣೆ, ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದು ಎಕ್ಸ್ಟ್ರಾ ಒಂದು ಟೇಸ್ಟ್ ಅಷ್ಟೇ, ಸಾಸಿವೆ ಬಾಯಿಗೆ ಸಿಕ್ಕಿದಾಗ ಅದೊಂದು ಎಕ್ಸ್ಟ್ರಾ ಟೇಸ್ಟ್. ಸೊ ಇಷ್ಟೇ, ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ kosambari ready. Healthy, tasty and ತರಕಾರಿ ಮೇಯ್ನಾಗಿ ಅದು ರೆಡಿ ಆಯಿತು. ಇದನ್ನು ಅದೇ ಪುಟಾಣಿ ಬಾಣಲಿಗೆ ನಾನು ಸರ್ವ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ರೆಸಿಪಿ ಎರಡೂ ಮಾಡಿ ತೋರಿಸಿ.
ಈ ಎರಡೂ ರೆಸಿಪಿ ನಿಮಗೆ ಇಷ್ಟ ಆಗಿದರೆ, ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಆ್ಯಂಡ್ thank you video ನೋಡಿದ್ದಕ್ಕೆ. ಹಾಗೆಯೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.